ರನ್ನ ನಾಡಿನ ಹೆಮ್ಮೆಯ ಕುವರ, ಬ್ಯಾರೇಜ್ಗಳ ಸರ್ದಾರ ಅಂತೆ ಖ್ಯಾತಿ ಪಡೆದಿರುವಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರರ ಅರವತ್ನಾಲ್ಕನೇ ಹುಟ್ಟುಹಬ್ಬ ಒಂದು ನೆಪಕ್ಕೆ ಮಾತ್ರ. ಆದರೆ ಹಲವಾರು ರೀತಿಯ ಮುಧೋಳ ತಾಲೂಕಿನಲ್ಲಾಗಿರ್ಬೋದು, ಬಾಗಲಕೋಟೆ ಡಿಸ್ಟಿಕಲ್ಲಾಗಿರ್ಬೋದು, ಹಲವಾರು ರೀತಿಯ ಕಾರ್ಯಗಳನ್ನ ಈ ಪ್ರಯುಕ್ತವಾಗಿ ಮಾಡ್ತಿದ್ದಾರೆ. ಪ್ರಮುಖವಾಗಿ ಇವತ್ತು Timmapur ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಯಾವ ಥರ ಅನಿಸ್ತದೆ ಸರ್ ಇವತ್ತು?
ಭಾಳ ಸಂತೋಷ. ಇವತ್ತು ನಮ್ಮ ಅಭಿಮಾನಿಗಳು, ನಮ್ಮ ಹಿರಿಯರು, ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು, ಭಾಳ ಜನ ಅಭಿಮಾನಿಗಳು ಭಾಳ ವಿಜೃಂಭಣೆಯಿಂದ ಮಾಡಬೇಕು ಹಾಗೆ ಅಂತಕ್ಕಂಥ ಚರ್ಚೆ ಮಾಡಿ ಕೊನೆಗೆ ತಾವು ತಮ್ಮ ಹುಟ್ಟುಹಬ್ಬವನ್ನು ಮಾಡ್ತಾಯಿದ್ದೀರಿ. ಇದು ಅಭಿವೃದ್ಧಿ, ಯುವಕರಿಗೆ ಉದ್ಯೋಗ, ಮಹಿಳೆಯರಿಗೆ ತರಬೇತಿ, ಹೀಗೆ ವಿಕಲಚೇತನರ ಭವಿತವ್ಯದ ಬಗ್ಗೆ ಯೋಚನೆ, ಈ ರೀತಿ ನಾವು ಸರ್ವಧರ್ಮದ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ನಮ್ಮ ಹಿರಿಯರು ಇಂತೆಲ್ಲ ಕಾರ್ಯಕ್ರಮಗಳನ್ನ ಹಾಕಿದ್ರೆ ನನಗೆ ಖುಷಿ. ಈ ಆಡಂಬರ ವಿಜೃಂಭಣೆ ಬಿಟ್ಟು ಪ್ರಗತಿ ಪಥದತ್ತ ಹಲವಾರು ವಿಚಾರಗಳನ್ನ ಸಾಮರಸ್ಯ ಬದುಕಿಗೆ ಸಾಮರಸ್ಯ ಯಾವ ರೀತಿ ಇರಬೇಕು ಅಂತಕ್ಕಂಥ ವಿಚಾರಗಳನ್ನ ಎತ್ಕೊಂಡು ನನ್ನ ಪಕ್ಷದ ಅಧ್ಯಕ್ಷರು, ಹಿರಿಯರು, ಅದ್ರ ಜೊತೆಗೆ ನನ್ನ ಜೊತೆ ಇರ್ತಕ್ಕಂಥ ಕೆಲವು ಅಭಿಮಾನಿಗಳು ಇವತ್ತು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನನಗೂ ಖುಷಿ ಆಗ್ತಿದೆ. ನಾವು ಬರ್ತ್ಡೇ ಅಂದರೆ ಆಡಂಬರದ ವಿಚಾರಗಳನ್ನ ಬಿಟ್ಟು ಅಭಿವೃದ್ಧಿ ಹಾಗೂ ಸಾಮರಸ್ಯ ಹಾಗೂ ಯುವಕರು, ಮಹಿಳೆಯರನ್ನ ಎಲ್ಲವನ್ನೂ ಗಮನದಲ್ಲಿಟ್ಕೊಂಡಂಥ ಈ ಕಾರ್ಯಕ್ರಮ ಇಲ್ಲಿ ಕಾಣ್ತಾಯಿದ್ದೀನಿ. ನನಗೆ ಖುಷಿ ಅನ್ನಿಸ್ತು.
ಸರ್, ಬಹುದಿನದ ಬೇಡಿಕೆ ಆಗಿರುವಂಥ ಕುಡಿಯುವ ನೀರಿನ ಯೋಜನೆ ಇವತ್ತು ಕೂಡ ನೀವು ಎಲ್ಲ ಉದ್ಘಾಟನೆ ಮಾಡಿದ್ರ ಮತ್ತು ಬಾಗಿನ ಅರ್ಪಿಸೋಕೆ ಕೂಡ ಕಾರ್ಯಕ್ರಮ ಮಾಡಿದ್ರ, ಅದ್ರ ಬಗ್ಗೆ ಹೇಳೋದು.
ಮುಧೋಳದಲ್ಲಿ ಕೆ ಪಿ ನಾಡಗೌಡರು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದರು. ತದನಂತರ ನಾನು ತೊಂಬತ್ತೊಂಬತ್ತರಲ್ಲಿ ಮಂತ್ರಿ ಆದಾಗ ನದಿಯಿಂದ ನೀರು ತರಲಿಕ್ಕೆ ಅವಾಗ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ನಾವು ತಂದಿದ್ದೀವಿ. ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್, ಹನ್ನೆರಡು ಗಂಟೆ ಅಲ್ಲ, ಇಪ್ಪತ್ನಾಲ್ಕು ಗಂಟೆ ನಳ ತಿರುಗಿದರೆ ನಳ ನೀರು ಸಿಗಬೇಕು. ಆ ದಿಶೆಯಲ್ಲಿ ಎರಡುನೂರ ಐದು ಕೋಟಿ ರೂಪಾಯಿಗಳನ್ನು ಮಂಜೂರಾತಿ ತಂದಿದ್ದೀವಿ. ಇವತ್ತೇ ಮಾಡಬೇಕು ಅದನ್ನು ಅಡಿಗಲ್ ಅಂತೇಳಿತ್ತು. ಕೆಲವರೆಲ್ಲ ಸಚಿವರನ್ನ ಕರ್ಸೋಣ ಅಂತಕ್ಕಂಥದ್ದನ್ನ ಇಟ್ಕೊಂಡಿದ್ದಾರೆ. ಮಂಜೂರಾತಿ ಆಗಿದೆ, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಶೀಘ್ರದಲ್ಲಿ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇದರ ಹಿಂದ್ಗಡೆ ನನ್ನ ಮುಖ್ಯಮಂತ್ರಿಗಳು, ಡೆಪ್ಯೂಟಿ ಸಿ ಎಂ ಅವರು ವಿಶೇಷವಾಗಿ ಕಾಳಜಿ ವಹಿಸಿ ಮೊದಲದ ಯಾವುದೇ ವಿಷಯ ಬಂದಾಗ ನನಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು. ಬೈಪಾಸ್ ಪ್ರಶ್ನೆ ಬರಲಿ, ಇಂಥ ಹಲವಾರು ನೋಡಿ. ಇವತ್ತು ಗಾರ್ಡನ್ ಒಂದು ವಿಚಾರಗಳಲ್ಲಿ ನಮ್ಮ ಶುಗರ್ ಫ್ಯಾಕ್ಟ್ರಿ ಬಂದಾಗಿ ಹೋಗಿತ್ತು, ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ವಿಷಯದಲ್ಲಿ ಹೀಗೆ ಹಲವಾರು ವಿಚಾರಗಳಲ್ಲಿ ನನ್ನ ನಾಯಕರಾದಂಥ ಸಿದ್ದರಾಮಯ್ಯವರು, ಅದ್ರ ಜೊತೆ ನಮ್ಮ ಅಧ್ಯಕ್ಷರು ಡೆಪ್ಟಿ ಸಿ ಎಂ, ಇನ್ನು ಹಲವಾರು ನಮ್ಮ ಸಚಿವ ಸಂಪುಟದ್ದು ಆಗ್ತಕ್ಕಂಥ ಹಲಗಲಿ ಏತ್ ನೀರಾವರಿ, ಕಾಡ್ರಕೊಪ್ಪ ಏತ್ ನೀರಾವರಿ, ಇವೆಲ್ಲವೂ ಒಟ್ಟಾರೆ ಮುಧೋಳ ತಾಲೂಕಿನ ಅಭಿವೃದ್ಧಿಗೆ. ನಾವು ವರ್ಚುವಲ್ ಬರೀ ಕೆರೆಯಲ್ಲಿ ವಾಯುವಿಹಾರಕ್ಕೆ ಬಂದಂಥ ಜನ ಕೂತ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಒಂದು ಕೋಟಿ ರೂಪಾಯಿ ಇವತ್ತು ನಾವು ಖರ್ಚು ಮಾಡಿ ವಾಯುವಿಹಾರದ ಮಾಡ್ತಾಯಿದ್ದೀವಿ. ಸಮುದಾಯ ಕೇಂದ್ರ ಲೋಕಾಪುರಕ್ಕೆ ಆದಷ್ಟು ಶೀಘ್ರದಲ್ಲಿ ಮಾಡ್ತಕ್ಕಂಥದ್ದು, ನಾಲ್ಕು ಹೈಸ್ಕೂಲ್ಗಳನ್ನು ಹೀಗೆ ತಮ್ಮ ಮುಧೋಳದ ಜನತೆಯನ್ನು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನಾನು ಏನಾದರೂ ನನ್ನ ಕೈಲಾದ ಮಟ್ಟಿಗೆ ಸೇವೆ ಮಾಡಬೇಕಂತಕ್ಕಂಥ ಸದಿಚ್ಛೆಯಿಂದ ನಾನಿಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಅದಕ್ಕೆ ನನಗೆ ಪ್ರೋತ್ಸಾಹ ನೀಡ್ತಕ್ಕಂಥ ನನ್ನ ಪಕ್ಷದ ಎಲ್ಲ ಹಿರಿಯರಿಗೆ, ಈ ಮುಧೋಳದ ಜನತೆಗೆ ನಾನು ತಲೆಬಾಗ್ತೇನೆ, ಅವರ ಆಶೀರ್ವಾದಕ್ಕೆ.
ಸರ್, ನಿಮ್ಮ ಕನ್ ಕನಸೇನಿದೆ ಸರ್? ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದೀರಿ ಈಗ, ಅದರಲ್ಲಿ ಪ್ರಮುಖವಾಗಿ ನಿಮ್ಮ ಕನಸು ಏನಿದೆ ಸರ್ ಬಾಗಲಕೋಟೆ ಡಿಸ್ಟಿಕ್ ಇದು ಜಿಲ್ಲೆಗೆ?
ಬಹುದಿನಗಳ ತೊಂದರೆಯಲ್ಲಿ ಅನುಭವಿಸ್ತಕ್ಕಂಥ ರೈತರಿಗೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಮುಳುಗಡೆ ಪ್ರದೇಶ, ಅವ್ರ ಭೂಮಿ ಮುಳುಗುತ್ತಿದೆ. ಅವರು ಅದ್ರ ಮೇಲೆ ಲೋನ್ ತಕ್ಕೊಳ್ಳೋಂಗಿಲ್ಲ, ಬೇರೆದವ್ರಿಗೆ ಮಾರ್ಕೆಟ್ ಮಾಡೋಂಗಿಲ್ಲ. ಅವ್ರು ಏನು ಪಾಪ ಮಾಡಿದ್ದಾರೆ? ಇಷ್ಟು ವರ್ಷ ಅವ್ರು ಸಫರ್ ಆಗಿದ್ದಾರಲ್ಲ, ಅದಕ್ಕೆ ಯಾವತ್ತಾದರೂ ಮುಕ್ತಿ ಆಗಬೇಕು. ಅದಕ್ಕೆ ಮುಖ್ಯಮಂತ್ರಿಗಳು, ಡೆಪ್ಟಿ ಸಿ ಎಮ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಎಚ್ ಕೆ ಪಾಟೀಲ್ ಸಾಹೇಬರು, ಎಂ ಬಿ ಪಾಟೀಲ್, ಭಾಳ ಜನ ಈ ಭಾಗದ ಸಚಿವರು ನಮ್ಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು. ನಮ್ಮ ಜೆ ಟಿ ಪಾಟೀಲರು ಅದಕ್ಕೆ ಕೈ ಜೋಡಿಸ್ತಕ್ಕಂಥ. ಅದಕ್ಕೆ ನಾಳೆನೇ ಹದಿನಾರಕ್ಕೆ ಆ ಕನ್ಸೆಂಟ್ ಅವಾರ್ಡ್ ಬಗ್ಗೆ ಒಂದು ಡಿಸಿಷನ್ ತೆಗೆದುಕೊಳ್ಳೋಣ ಅಂತಕ್ಕಂಥ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕೆ ನಾನು ನಮ್ಮ ಹಿರಿಯರಿಗೆ ಹದಿನೈದಕ್ಕೆ ಹಂಗಾರೆ ನಾವು ಹದಿನೈದಕ್ಕೆ ಮಾಡೋಣ ಸರ್ ಅಂತೇಳಿ ಹದಿನಾರು ಬದಲು ಹದಿನೈದಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದಾರೆ. ಮೊದಲು ಈಗ ಇಮಿಡಿಯೇಟ್ ಆಗ್ತಕ್ಕಂಥದ್ದು ಕನ್ಸೆಂಟ್ ಅವಾರ್ಡ್ ರೈತರದು ಜ್ವಲಂತ ಸಮಸ್ಯೆ ಅದು. ಶೀಘ್ರದಲ್ಲಿಯೇ ಮೆಡಿಕಲ್ ಕಾಲೇಜ್, ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ಮಾಡ್ತಕ್ಕಂಥದ್ದು, ನಾಲ್ಕು ನೂರು ಕೋಟಿ ವೆಚ್ಚದ ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡ್ತಕ್ಕಂಥದ್ದು. ಅಲ್ಲಿ ಮೇಟಿಯವರು ಭಾಳ ಅದ್ರ ಜೊತೆ ಓಡಾಟ, ಅಲ್ಲಿ ಹೋರಾಟ ಅದು ತಗೊಂಡು ಬರಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಮೇಟಿ ಅವ್ರದ್ದು ಇದೆ. ನಾವು ಅದ್ರ ಜೊತೆಗೆ ಚಾಲುಕ್ಯ ಉತ್ಸವ ಮಾಡ್ತೇವೆ. ಹೀಗೆ ಹಲವಾರು ಜಿಲ್ಲೆಯ ಕಾರ್ಯಕ್ರಮಗಳಿದಾವೆ. ಅದಂತ
ಸರ್, ಆರ್ ಬಿ ತಿಮ್ಮಾಪುರ ಅವರಿಗೆ ಅರವತ್ನಾಲ್ಕು ಆದ್ರೂ ಫುಲ್ ಆ್ಯಕ್ಟಿವ್ ಆಗಿ ಕಾರ್ಯಕರ್ತರ ಜೊತೆ ಆಗಿರ್ಬೋದು, ಕ್ಷೇತ್ರ ತುಂಬ ಎಲ್ಲ ಇರ್ತಾರೆ, ಇದ್ರ ಸ್ಟ್ರೆಂತ್ ಏನು ಸರ್?
ಅಷ್ಟಂತ ಏನದಲ್ಲ, ಎಲ್ಲರೂ ಮುಧೋಳ ಜನತೆ ಆಶೀರ್ವಾದವೇ ನನಗೆ ಶಕ್ತಿ. ನನಗೆ ಅವ್ರ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ನಾನು ಸೋತು ಸುಣ್ಣ ಆದಾಗ ನನ್ನ ಆರಿಸಿ ಕಳಿಸಿ ಮಂತ್ರಿ ಮಾಡಿದವರು. ಈ ನೆಲ, ಈ ಜಲ, ಈ ಜನರ ಆಶೀರ್ವಾದವೇ ನನಗೆ ದೊಡ್ಡ ಶಕ್ತಿ. ಆ ಶಕ್ತಿಯಿಂದ ನಾನಿಲ್ಲಿ ನಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನನಗೆ ಒಂದು ಖುಷಿ ಏನಂದರೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಗೇಟ್ ಅಳವಡಿಸಿದ್ದು. ಆವಾಗೂ ಜಿಲ್ಲಾ ಮಂತ್ರಿ ನಾನೇ ಇದ್ದೆ. ಜಿಲ್ಲಾ ಮಂತ್ರಿ ಇದ್ದಾಗ ಎಚ್ ಎಂ ಕೃಷ್ಣಾಜಿಯವರು, ಎಚ್ ಕೆ ಪಾಟೀಲರು, ಆವಾಗಿನ ಡಿ ಕೆ ಶಿವಕುಮಾರ್ ಅವರು, ಅವರೆಲ್ಲರಿಗೆ ಏನ್ರಿ ಗೇಟ್ ಹಾಕ್ಬೇಕು ತಿಮ್ಮಾಪುರವ್ರ ಅಂತ ಕೇಳಿದೆ. ಗೇಟ್ ಹಾಕೋಣ ಸರ್ ಅಂತೇಳಿ. ಏ ಸಮಸ್ಯೆಗಳದಾವ ಹೆಂಗೆ ಮಾಡ್ತೀಯ ಅಂತ. ಸರ್, ಕ್ಯಾಬಿನೆಟ್ ಸಬ್ ಕಮಿಟಿಲೇ ಬಾಗಲಕೋಟೆಗೆ ತೊಗೊಂಡು ಬರುತ್ತೆ, ಬಾಗಲಕೋಟೆಗೆ ಸಬ್ ಕಮಿಟಿ ತೊಗೊಂಡು ಬಂದಾಗ ಆರ್ ಎಸ್ ಪಾಟೀಲ್ ಎಂ ಪಿ ಇದ್ದರು.
ಅವರು ಭಾಳ ಪ್ರಯತ್ನ ಮಾಡಿದ್ರು. ಯಾಕಂದರೆ ಬಿ ಎಸ್ ಪಾಟೀಲ್ ಸ ಅವರು ಚೀಫ್ ಸೆಕ್ರೆಟ್ರಿ ಇದ್ದರು. ಆವಾಗ ನಾವು ಆರುನೂರ ಮೂವತ್ತೆರಡು ಕೋಟಿ ರೂಪಾಯಿ ಪ್ಯಾಕೇಜ್ ಅಲ್ಲೇ ಅನೌನ್ಸ್ ಮಾಡಿ ಕ್ರಸ್ಟ್ ಗೇಟ್ ಹಾಕ್ತಕ್ಕಂಥ ಟೈಮ್ದಲ್ಲಿರ್ತಕ್ಕಂಥ ಜಿಲ್ಲಾ ಮಂತ್ರಿನೂ ನಾನೇ. ಇವತ್ತು ಮತ್ತೆ ಕನ್ಸೆಂಟ್ ಅವಾರ್ಡ್ ಮುಖಾಂತರ ರೈತರಿಗೆ ಸಹಾಯ ಮಾಡಬೇಕು, ರೈತರ ಜೊತೆ ನಾವು ಅವ್ರ ಋಣ ತೀರಿಸ್ಬೇಕು ಅಂತಕ್ಕಂಥ ಸದಿಚ್ಛೆ ಉಳ್ಳವನಾಗಿದ್ದೇನೆ. ಯಾವುದೇ ದೃಷ್ಟಿಯಿಂದ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಏನೇನು ಸಾಧ್ಯ ಇದೆ, ನನಗೇನು ದೇವರು ಶಕ್ತಿ ಕೊಟ್ಟಿದ್ದಾನೆ, ಅದಕ್ಕಾಗಿ ನಾನು ಯಾವ ತ್ಯಾಗಕ್ಕೂ ಸಿದ್ಧಯಿದ್ದೀನಿ.
ಸರ್, ಈಗ ನಿಮ್ಮ ಅಭಿಮಾನಿಗಳಾಗಿರ್ಬೋದು, ಸಾಕಷ್ಟು ಜಿಲ್ಲೆಯ ನಾನಾ ಕಡೆಯಿಂದ ನಾಯಕರು ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಾಕ್ತಿದ್ದಾರೆ ಸರ್, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟ?
ನಾನು ಎಷ್ಟು ಮಟ್ಟಿಗೆ ಅವರಿಗೆ ಸಹಾಯ ಅಂತೇಳಿ ಮಾಡ್ತಾನೆ ನನಗೆ ಗೊತ್ತಿಲ್ಲ, ಬಟ್ ಅವರು ಸಹಾಯ ತಗೊಳ್ಳೋರಲ್ಲ. ಅಭಿಮಾನಿಗಳಾಗಿ ನನಗೆ ಸಪೋರ್ಟ್ ಮಾಡ್ತಕ್ಕಂಥ ನನಗೆ ಅಚ್ಚರಿ. ನನಗೆ ಒಂದು ಏನು ಭಯ ಕಾಡ್ತಾ ಇದೆ ಅಂದರೆ, ಇವರ ಪ್ರೀತಿಗೆ ನಾನು ಏನನ್ನು ಕೊಡಬಲ್ಲೆ, ಇವರ ಋಣ ನಾನು ಯಾವ ರೀತಿ ತೀರಿಸ್ಬೇಕಂತಕ್ಕಂಥ ಆತಂಕ ನನಗೆ ಕಾಡ್ತಾ ಇದೆ. ಆತಂಕದ ನಡುವೆ ಅವರು ಹಾರೈಸ್ತಕ್ಕಂಥ ಅಭಿಮಾನಿಗಳು, ಹಿರಿಯರು ಆಶೀರ್ವಾದ ಮಾಡ್ತಕ್ಕಂಥ ರೀತಿ ನೀತಿ ನನಗೆ ಮತ್ತಷ್ಟು ಶಕ್ತಿ ತಂದು ಕೊಟ್ಟಂಗಾಗಿದೆ. ಭಗವಂತ ಈ ಭೂಮಿಯಲ್ಲಿ ನನಗೇನೇನು ಸಹಾಯ ಮಾಡಿದ್ದಾರೆ, ನನ್ನ ಮೇಲೆ ಪ್ರೀತಿ ತೋರಿಸಿದ್ದಾರೆ, ಅವರ ಒಂದು ಕಷ್ಟ ನಷ್ಟಗಳಿಗೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಕೊಡಪ್ಪ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೋತೀನಿ. ಅವ್ರ ಋಣ ತೀರ್ಸೋಕೆ ನನಗೇನು ಸಾಧ್ಯ ಇತ್ತು ನಾನು ಆ ಪ್ರಯತ್ನ ಮಾಡ್ತೀನಿ.
ಇದಿಷ್ಟು ಸಚಿವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run T V News, Mudhol.
ಅಭಿವೃದ್ಧಿ ಹರಿಕಾರ, ಬಡವರ ಕಣ್ಮಣಿ, ದೀನ ದಲಿತರ ಪಾಲಿನ ಆಶಾಕಿರಣ, ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಅವರಿಗೆ ಅರವತ್ನಾಲ್ಕನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಇಬ್ರಾಹಿಂ ಸಾರವಾನ, ನಿರ್ದೇಶಕರು, ವಿಜಯ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತ ಮುಧೋಳ ಮತ್ತು proprietor A M Road Lines Mudhol ಹಾಗೂ ಶ್ರೀ ತೌಫಿಕ್ ಸಾರವಾನ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.